ಸಮಯಸಾರ ಭಾಗ 11. ಸಮಯಸಾರ ಭಾಗ 11. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ 11ರಲ್ಲಿ ಕೇಳ್ತಾ ಇದ್ದೀರಿ. 10 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ನಿನ್ನೆ ನೀವು ಹೋಗೋತ್ತಿಗೆ ಏನಾಗಿತ್ತು ಅಂದರೆ 192 ಪ್ರಶ್ನೆ ನಡೀತಾ ಇತ್ತು. ಆದರೆ ಅಲ್ಲಿ ಅದನ್ನು ಅಪೂರ್ಣ ಮಾಡಲಾಗಿತ್ತು. ಆ ಗಾಥೆಯನ್ನು ಹೇಳುವಂಥ ಸಮಯ ಉಳಿದಿರಲಿಲ್ಲ, ಅದಕ್ಕೆ ನೀವು ಹೋಗಿಬಿಟ್ರಿ. ಈಗ ಏನಾಯಿತು? ಪ್ರಶ್ನೆ ಅದನ್ನೇ ಮತ್ತೆ ಹೇಳಬೇಕಾಗ್ತದೆ ಅಲ್ವಾ? ಪ್ರಶ್ನೆ 192. ಆತ್ಮನಂತೂ ಶರೀರದ ಅಧಿಷ್ಠಾತ, ಅಂದರೆ ಶರೀರದ ಒಳಗಡೆ ಇರುವುದರಿಂದ ಶರೀರದ ಸ್ತುತಿಯಿಂದ ಆತ್ಮನ ಸ್ತುತಿಯು ನಿಶ್ಚಯದಿಂದ ಏಕೆ ಆಗುವುದಿಲ್ಲ? ಇದು ಪ್ರಶ್ನೆ ಇತ್ತು. ಈಗ ಅದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಜೀವ ಜೀವಾಧಿಕಾರದ ಗಾಥ ಸಂಖ್ಯೆ 30 ಹೇಳುತ್ತಾರೆ, ಕೇಳಿರಿ. ನಯ ರಮ್ಮಿ ವಣ್ಣಿದೆ ಜಹ ನವಿ ರಣ್ಣು ವಣ್ಣದ ಕದಾ ಹೋದಿ ದೇಹ ಗುಣೆ ತುವಂತೆ ನಾ ಕೇವಲಿ ಗುಣ ತುಧಾ ಹೋಂತೆ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಹೇಗೆ ನಗರದ ವರ್ಣನೆ ಮಾಡಿದಾಗ ರಾಜನ ವರ್ಣನೆಯು ಮಾಡಲ್ಪಡುವುದಿಲ್ಲ, ಅದೇ ಪ್ರಕಾರ ಶರೀರದ ಗುಣಗಳ ಸ್ತುತಿ ಮಾಡಿದಾಗ ಕೇವಲಿಗಳ ಗುಣಗಳ ಸ್ತುತಿ ಮಾಡಲ್ಪಡುವುದಿಲ್ಲ. ಇದು ಗಾಥೆಯ ಅರ್ಥ. ಪ್ರಶ್ನೆ 193. ರಾಜ್ಯದ ವರ್ಣನೆ ಮಾಡಿದಾಗ ರಾಜನ ವರ್ಣನೆ ಏಕೆ ಆಗುವುದಿಲ್ಲ? ಉತ್ತರ. ಇದನ್ನು ಉದಾಹರಣೆ ರೂಪದಿಂದ ಕೇಳ್ರಿ. ಈ ನಗರವು ಹೇಗಿದೆ ಎಂದರೆ ಇದು ಪ್ರಾಕಾರದ ಮುಖಾಂತರ ಆಕಾಶವನ್ನೇ ಆಕ್ರಮಿಸಿಕೊಂಡಿದೆ. ಹೂದೋಟಗಳ ಪಂಕ್ತಿಗಳಿಂದ ಇದು ಭೂತಲವನ್ನೇ ನುಂಗಿಬಿಟ್ಟಿದೆ. ನಾಲ್ಕು ದಿಕ್ಕುಗಳಲ್ಲಿ ಇರುವಂತಹ ಹೂದೋಟಗಳಿಂದ ಪೃಥ್ವಿಯು ಮುಚ್ಚಿ ಹೋಗಿದೆ ಮತ್ತು ಕೋಟೆಯ ನಾಲ್ಕು ನಿಟ್ಟಿಗಿರುವ ಕಂದಕದ ಕಾರಣದಿಂದ ಸುತ್ತುವರಿದು ಇರುವುದರಿಂದ ಪಾತಾಳವನ್ನೇ ಕುಡಿಯುತ್ತಿದೆಯೋ ಎನ್ನುವಂತೆ ಇದು ಕಾಣುತ್ತಿದೆ. ಹೀಗೆ ನಗರದ ವರ್ಣನೆ ಮಾಡಿದರೂ ಕೂಡ ಅದರಿಂದ ರಾಜನ ವರ್ಣನೆ ಆಗುವುದಿಲ್ಲ. ಏಕೆಂದರೆ ಒಂದು ವೇಳೆ ರಾಜನು ಅದರ ಅಧಿಷ್ಠಾತನಾಗಿದ್ದರೂ ಕೂಡ ಆ ರಾಜನು ಕೋಟೆ, ಹೂದೋಟ, ಕಂದಕಗಳು ಇರುವವನು ಅಲ್ಲ.
ನಿಮ್ಗೆ ಅರ್ಥ ಆಯ್ತಿದು? ಭಾಳ ಸುಂದರವಾದ ವಿಷಯ ಇದು. ಅಂದರೆ ಇದರಲ್ಲಿ ಭಾಳ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಬೇಕು ಅಂತಂದರೆ, ಈಗ ಯಾವುದಾದ್ರೂ ನಗರವನ್ನು ವರ್ಣನೆ ಮಾಡ್ತಾರೆ, ಕವಿಗಳು ವರ್ಣನೆ ಮಾಡ್ತಾರೆ, ಅಥವಾ ಪ್ರಥಮಾನುಯೋಗದಲ್ಲಿ ಇದ್ದಾವೆ ಅಲ್ವಾ? ಅದು ಆ ನಗರದ ವರ್ಣನೆ ಮಾಡಿದಾಗ ಆ ನಗರ ಯಾರ ಹೆಸರಿನಲ್ಲಿದೆ, ಅದರ ಅಧಿಷ್ಠಾತ ಯಾರು? ಅಲ್ಲಿಯ ರಾಜ. ಆದರೆ ಆ ನಗರದ ವರ್ಣನೆಯನ್ನು ಮಾಡಿದಾಗ ರಾಜನ ವರ್ಣನೆ ಆಗುವುದಿಲ್ಲ. ಇದು ಸಾಮಾನ್ಯವಾಗಿ ನಿಮಗೆ ಅರ್ಥ ಆಗ್ತಾ ಇದೆಯಲ್ಲ? ಇಷ್ಟನ್ನೇ ನೀವು ತಿಳ್ಕೊಂಡ್ರೆ ಸಾಕು. ಅದೇ ರೀತಿ ಇದನ್ನು ಆಚಾರ್ಯರು ಯಾಕೆ ಹೇಳ್ತಾರೆ? ಅದೇ ರೀತಿ ಇಲ್ಲಿ ಶರೀರದ ವರ್ಣನೆ ಮಾಡಿದ ತಕ್ಷಣ ಶರೀರದ ಒಳಗಡೆ ಇರುವಂತಹ ಆತ್ಮನ ವರ್ಣನೆ ಆಗುವುದಿಲ್ಲ. ಅರ್ಥ ಆಯ್ತು? ಇದನ್ನು ಈ ರೀತಿ ನೀವು ತಿಳ್ಕೊಂಡ್ರೆ ಇಲ್ಲಿ ಸಾಕು. ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ 194. ಶರೀರದ ಸ್ತುತಿ ತೀರ್ಥಂಕರರ ಸ್ತುತಿ ಅಲ್ಲ, ಇದನ್ನು ಹೇಗೆ ನಾವು ತಿಳಿಯಬೇಕು? ಉತ್ತರವನ್ನು ಕೇಳ್ರಿ. ಯಾರಲ್ಲಿ ಎಲ್ಲ ಅಂಗಗಳು ಯಾವಾಗಲೂ ವಿಕಾರರಹಿತವಾಗಿ ಮತ್ತು ಸುವ್ಯವಸ್ಥಿತವಾಗಿವೆ, ಯಾರಲ್ಲಿ ಅಪೂರ್ವ ಮತ್ತು ಸ್ವಾಭಾವಿಕವಾದ ಲಾವಣ್ಯ ಇದೆ ಮತ್ತು ಯಾರು ಸಮುದ್ರದಂತೆ ಕ್ಷೋಭೆಯಿಲ್ಲದವರಾಗಿದ್ದಾರೆ, ಚಲಾಚಲ ರಹಿತರಾಗಿದ್ದಾರೆ, ಅಂತಹ ಜಿನೇಂದ್ರರ ರೂಪು ಅಂದರೆ ರೂಪ ಉತ್ಕೃಷ್ಟ ರೀತಿಯಿಂದ ಜಯವಂತವಾಗಿ ಇರಲಿ. ಹೀಗೆ ಶರೀರದ ಸ್ತುತಿ ಮಾಡಿದ ಮೇಲೂ ಅದರಿಂದ ತೀರ್ಥಂಕರ ಕೇವಲಿ ಪುರುಷರ ಸ್ತುತಿ ಆಗುವುದಿಲ್ಲ. ಏಕೆಂದರೆ ಒಂದು ವೇಳೆ ಶರೀರದ ಅಧಿಷ್ಠಾತತ್ವವು ತೀರ್ಥಂಕರ ಕೇವಲಿ ಪುರುಷರಿದ್ದರೂ ಕೂಡ ಸುಸ್ಥಿತವಾದ ಸರ್ವಾಂಗತ್ವ, ಲಾವಣ್ಯ ಮೊದಲಾದವುಗಳು ಆತ್ಮನ ಗುಣಗಳು ಅಲ್ಲ. ಆದುದರಿಂದ ತೀರ್ಥಂಕರ ಕೇವಲಿ ಪುರುಷರಲ್ಲಿ ಆ ಗುಣಗಳ ಅಭಾವ ಇದೆ. ಎಷ್ಟು ಸುಂದರವಾದ ಉದಾಹರಣೆ ನೋಡಿ. ಈ ಉದಾಹರಣೆಯಿಂದ ತಾವು ಬಹಳ ಸುಲಭವಾಗಿ ಆತ್ಮ ಮತ್ತು ಶರೀರದ ಭೇದಗಳನ್ನು ತಿಳಿದುಕೊಳ್ಳಬಹುದು. ಇಲ್ಲಿ ಪ್ರಶ್ನೆ 195. ಮೇಲೆ ಹೇಳಿದ ವಿಷಯವನ್ನು ಸರಳವಾಗಿ ತಿಳಿಸಬಹುದೇ? ಉತ್ತರ: ತೀರ್ಥಂಕರರ ಶರೀರ ಅದು ಅವರಿಗೆ ನಾಮಕರ್ಮದಿಂದ ಅಂದರೆ ಪುದ್ಗಲದಿಂದ ಪ್ರಾಪ್ತ ಆಗಿದೆ. ಆದರೆ ಅವರ ಅನಂತ ಗುಣಗಳು ಅವರ ಸ್ವಯಂ ಆತ್ಮನಲ್ಲೇ ಪ್ರಕಟ ಆಗಿವೆ. ಆದ್ದರಿಂದ ಶರೀರ ಮತ್ತು ಅವರ ಗುಣಗಳಲ್ಲಿ ಅತ್ಯಂತ ಅಂದರೆ ಬಹಳ ದೊಡ್ಡ ಭೇದ ಇದೆ. ಈ ರೀತಿ ನೀವು ತಿಳ್ಕೊಂಡ್ರೆ ಇದು ನಿಮಗೆ ಸರಳವಾಗಿ ಅರ್ಥ ಆಗುತ್ತದೆ. ಈಗ ಪ್ರಶ್ನೆ 196.
ತೀರ್ಥಂಕರರ ನಿಶ್ಚಯ ಸ್ತುತಿಯು ಏನು ಇದೆ? ಪ್ರಶ್ನೆ ಗೊತ್ತಾಗ್ತದೆ? ಹಾಂ, ಇನ್ನೊಂದ್ಸಲ ಕೇಳಿ. ಪ್ರಶ್ನೆ 196, ತೀರ್ಥಂಕರರ ನಿಶ್ಚಯ ಸ್ತುತಿ ಏನಿದೆ? ಅದಕ್ಕೆ ಆಚಾರ್ಯ ಶ್ರೀ ಕುಂದಕುಂದರು ಜೀವ ಜೀವಾಧಿಕಾರದ ಗಾಥಾ ಸಂಖ್ಯೆ 31 ಹೇಳಲಿದ್ದಾರೆ.
ಜೋ ಇಂದಿಯೇ ಜಿನಿತ್ತಾ ನಾಣಾ ಸಹಾವಾದಿಯಂ ಮುಣದಿ ಆತಂ ಥಂ ಖಲು ಜಿದಿಂದಿಯಂ ತೇ ಬಣಂತಿ ಜಿ ನಿಚ್ಚಿದಾಸಾಹೋ.
ಈಗ ಈ ಗಾಥೆಯ ಅರ್ಥ, ಯಾರು ಇಂದ್ರಿಯಗಳನ್ನು ಜಯಿಸಿ ಜ್ಞಾನ ಸ್ವಭಾವದ ಮುಖಾಂತರ ಇತರ ದ್ರವ್ಯಗಳಿಂದ ಮೇಲಾದ ಆತ್ಮನನ್ನು ತಿಳಿಯುತ್ತಾನೆ, ಅವರನ್ನು ನಿಶ್ಚಯವಾಗಿ ನಿಶ್ಚಯದಲ್ಲಿ ಸ್ಥಿತವಾದ ಸಾಧುಗಳು ಇದ್ದಾರೆ. ಅವರು ಜಿತೇಂದ್ರಿಯ ಎಂದು ಹೇಳುತ್ತಾರೆ. ಅಂದರೆ ಅವರನ್ನು ಹೇಳಲ್ಪಡ್ತದೆ. ಈಗ ನೋಡ್ರಿ, ಹಾಗಾದರೆ ಇಲ್ಲಿ ಪ್ರಶ್ನೆ 197, ನಿಶ್ಚಯದಿಂದ ಜಿತೇಂದ್ರಿಯ ಮುನಿಗಳು ಯಾರು ಇದ್ದಾರೆ? ಉತ್ತರ, ದ್ರವ್ಯೇಂದ್ರಿಯ, ಭಾವೇಂದ್ರಿಯ ಮತ್ತು ಇಂದ್ರಿಯಗಳ ವಿಷಯಭೂತ ಪದಾರ್ಥ ಈ ಮೂರನ್ನು ತಮ್ಮಿಂದ ಭಿನ್ನ ಮಾಡಿ ಎಲ್ಲ ಅನ್ಯದ್ರವ್ಯಗಳಿಂದ ಭಿನ್ನವಾದ ತನ್ನ ಆತ್ಮನನ್ನು ಅನುಭವಿಸುತ್ತಾರೆ. ಅವರೇ ನಿಶ್ಚಯದಿಂದ ಜಿತೇಂದ್ರಿಯ ಮುನಿಗಳು ಇದ್ದಾರೆ. ಪ್ರಶ್ನೆ 198, ದ್ರವ್ಯೇಂದ್ರಿಯ ಹೇಗೆ ಇವೆ? ಉತ್ತರ, ಅನಾದಿ ಕಾಲದಿಂದ ಕರ್ಮ ಬಂಧ ಪರ್ಯಾಯಕ್ಕೆ ಒಳಗಾದ ಮತ್ತು ಆತ್ಮ ಶರೀರಗಳ ವಿಭಾಗವನ್ನೇ ಅಳಿಸಿ ಹಾಕಿವೆ ಇವು ದ್ರವ್ಯೇಂದ್ರಿಯಗಳು ಇದ್ದಾವೆ. ಪ್ರಶ್ನೆ 199, ಮತ್ತೆ ಅವುಗಳನ್ನು ಹೇಗೆ ಭೇದ ಮಾಡಿದರು? ಉತ್ತರ, ಭೇದ ಅಭ್ಯಾಸದ ಪ್ರಾವೀಣ್ಯತೆಯಿಂದ ಪ್ರಾಪ್ತವಾದಂತಹ ಅಂತರಂಗದಲ್ಲಿ ಪ್ರಕಟವಾದ ಅತ್ಯಂತ ಸೂಕ್ಷ್ಮ ಚೈತನ್ಯ ಸ್ವಭಾವದ ಅವಲಂಬನೆಯ ಬಲದಿಂದ ಅದನ್ನು ಭೇದ ಭೇದ ಮಾಡಿ ನೋಡಿದರು. ಪ್ರಶ್ನೆ 200, ಭಾವೇಂದ್ರಿಯ ಹೇಗೆ ಇವೆ? ಉತ್ತರ, ಬೇರೆ ಬೇರೆ ತಮ್ಮ ತಮ್ಮ ವಿಷಯಗಳ ವ್ಯಾಪಾರ ಭಾವದಿಂದ ವಿಷಯಗಳನ್ನು ತುಂಡು ತುಂಡು ಮಾಡಿ ಗ್ರಹಣ ಮಾಡುತ್ತವೆ, ಅವು ಭಾವೇಂದ್ರಿಯಗಳು ಇದ್ದಾವೆ. ಪ್ರಶ್ನೆ 201.
ಭಾವೇಂದ್ರಿಯಗಳನ್ನು ಗೆಲ್ಲುವುದು ಹೇಗೆ? ಉತ್ತರ: ಪ್ರತೀತಿ ಅಂದರೆ ಅನುಭವದಲ್ಲಿ ಬರುತ್ತಿರುವ ಅಖಂಡವಾದ ಒಂದು ಚೈತನ್ಯ ಶಕ್ತಿಯ ಮುಖಾಂತರ ಸಂಪೂರ್ಣವಾಗಿ ತಮ್ಮಿಂದ ಬೇರೆಯಾಗಿ ತಿಳಿಯುವುದು, ಇದು ಭಾವೇಂದ್ರಿಯಗಳನ್ನು ಗೆಲ್ಲುವುದು ಇದೆ. ಪ್ರಶ್ನೆ 202. ಇಂದ್ರಿಯಗಳ ವಿಷಯಭೂತ ಪದಾರ್ಥಗಳನ್ನು ಗೆಲ್ಲುವುದು ಹೇಗೆ? ಉತ್ತರ: ಭಾವೇಂದ್ರಿಯಗಳ ಮುಖಾಂತರ ಗ್ರಹಣ ಮಾಡಲ್ಪಟ್ಟ ಇಂದ್ರಿಯಗಳ ವಿಷಯಭೂತವಾದ ಸ್ಪರ್ಶ ಆದಿ ಪದಾರ್ಥಗಳನ್ನು ತಮ್ಮ ಚೈತನ್ಯ ಶಕ್ತಿಯ ಅನುಭವದಲ್ಲಿ ತಾನಾಗಿಯೇ ಬರುವಂತಹ ಅಲಿಪ್ತತೆಯ ಮುಖಾಂತರ ಸಂಪೂರ್ಣವಾಗಿ ತಮ್ಮಿಂದ ಬೇರೆ ಮಾಡುತ್ತದೆ. ಅದು ಇಂದ್ರಿಯ ವಿಷಯಭೂತ ಪದಾರ್ಥ ಗೆಲ್ಲುವುದು ಇದೆ. ಪ್ರಶ್ನೆ 203. ಇಂದ್ರಿಯ ಅಂದರೆ ಇಂದ್ರಿಯ ಜ್ಞಾನ ಮತ್ತು ಅವುಗಳ ವಿಷಯಭೂತ ಪದಾರ್ಥ ಒಂದೇ ಎಂದರೆ ಯಾವ ದೋಷ ಬರುತ್ತದೆ? ಈಗ ನಿಮಗೆ ಹಾಗಾದರೆ ಪ್ರಶ್ನೆ ಗೊತ್ತಾಯಿತು. ಯಾಕೋ ನನಗೆ ಈ ಪ್ರಶ್ನೆ ನಿಮಗೆ ಗೊತ್ತಾಗೋದು ಅನುಮಾನದಲ್ಲಿದೆ. ಪ್ರಶ್ನೆ ಇನ್ನೊಂದ್ಸಲ ಕೇಳ್ತೀರಿ, ಅದನ್ನು ಬೇರೆ ರೀತಿ ಸರಳವಾಗಿ ಹೇಳ್ತೀನಿ. ಪ್ರಶ್ನೆ 203. ಇಂದ್ರಿಯ ಜ್ಞಾನ ಮತ್ತು ಅವುಗಳ ವಿಷಯಭೂತ ಪದಾರ್ಥ, ಅಕಸ್ಮಾತ್ ನಾವು ಅವುಗಳನ್ನು ಏನಾರು ಒಂದೇ ಎಂದು ತಿಳಿದು ಬಿಟ್ಟರೆ ಯಾವ ದೋಷ ಬರುತ್ತದೆ? ಉತ್ತರ: ಜ್ಞೇಯ ಜ್ಞಾಯಕ ಹೆಸರಿನ ಸಂಕರ ದೋಷ ಬರುತ್ತದೆ. ಪ್ರಶ್ನೆ 204. ಜ್ಞೇಯ ಮತ್ತು ಜ್ಞಾಯಕ ಅಂದರೆ ಏನು? ಉತ್ತರ: ಜ್ಞೇಯ ಅಂದರೆ ತಿಳಿಯಲು ಯೋಗ್ಯ ವಸ್ತು, ಜ್ಞಾಯಕ ಅಂದರೆ ಅವನ್ನೆಲ್ಲ ತಿಳಿಯುವಂಥ ಶಕ್ತಿ ಇರುವವ, ತಿಳಿಯುವವ. ಇನ್ನೊಂದ್ಸಲ ಕೇಳಿ. ಜ್ಞೇಯ ಅಂದರೆ ತಿಳಿಯಲು ಯೋಗ್ಯ ವಸ್ತು, ಜ್ಞಾಯಕ ಅಂದರೆ ತಿಳಿಯುವವ. ಪ್ರಶ್ನೆ 205. ಸಂಕರ ದೋಷ ಅಂದರೆ ಏನು? ಉತ್ತರ: ಒಂದು ವಸ್ತು ಇನ್ನೊಂದರ ಜೊತೆಗೆ ಅಂದರೆ ಸೇರಿ ಬೆರೆತು ಹೋಗುವುದು, ಇದು ಸಂಕರ ದೋಷ ಇದೆ. ಪ್ರಶ್ನೆ 206. ಸಂಕರ ದೋಷರಹಿತ ಆತ್ಮನನ್ನು ಹೇಗೆ ತಿಳಿಯುವುದು? ಉತ್ತರ: ಆತ್ಮನು ತನ್ನ ಏಕತ್ವದಲ್ಲಿ ಟಂಕೋತ್ಕೀರ್ಣವಾಗಿ ಸ್ಥಿತವಾದ ಅಂದರೆ ಸ್ಥಿರವಾದ ಆತ್ಮ ಅಂತಂದರೆ ಇಲ್ಲಿ ಈಗ ಪ್ರಶ್ನೆ ಏನಪ್ಪ? ಸಂಕರ ದೋಷರಹಿತ ಆತ್ಮನನ್ನು ಹೇಗೆ ತಿಳಿಯಬೇಕು? ಉತ್ತರ, ಆತ್ಮನು ತನ್ನ ಏಕತ್ವದಲ್ಲಿ ಟಂಕೋತ್ಕೀರ್ಣವಾಗಿ ಸ್ಥಿರವಾದ ಆತ್ಮನನ್ನು ನಾವು ಏನು ತಿಳಿಬೋದು? ಆದರೆ ಅವನು ಸಂಕರ ದೋಷದಿಂದ ರಹಿತ ಇದ್ದಾನೆ ಅಂತ ಹೇಳಿ ತಿಳಿಬೋದು. ಇನ್ನು ಪ್ರಶ್ನೆ 207, ಟಂಕೋತ್ಕೀರ್ಣ ಅಂದರೆ ಏನು? ಉತ್ತರ, ಉಳಿಯಿಂದ ಕೆತ್ತಿದ ಕಲ್ಲಿನಲ್ಲಿ ಮೂರ್ತಿಯು ಏಕಾಕಾರವಾಗಿ ಯಥಾಸ್ಥಿತವಾಗಿ ನಿಲ್ಲುವಂತೆ ಆತ್ಮನು ತನ್ನ ಸ್ವಭಾವದಲ್ಲಿ ಸ್ಥಿರ ಆಗುವಿಕೆ. ಇದು ಟಂಕ್ ಉತ್ಕೀರ್ಣ, ಟಂಕೋತ್ಕೀರ್ಣ. ಇದನ್ನೊಂದು ಸ್ವಲ್ಪ ಈ ಪರಿಭಾಷೆಯನ್ನು ನೀವು ಬರೆದು ಬರೆದು ಕಲಿತು ಕೊನೆಯವರೆಗೆ ನೆನಪು ಇಟ್ಟುಕೊಳ್ಳಬೇಕಾಗುತ್ತದೆ. ಯಾಕೆಂದರೆ ಇನ್ನು ಮುಂದೆ ಮುಂದೆ ಸಮಯಸಾರ ಮಹಾಶಾಸ್ತ್ರದಲ್ಲಿ ನಿಮಗೆ ಸಾವಿರಾರು ಪ್ರಶ್ನೋತ್ತರ ಆಗದಿದೆ. ಅದರಲ್ಲಿ ನಿಮಗೆ ಅನೇಕ ಸ್ಥಳಗಳಲ್ಲಿ ಟಂಕೋತ್ಕೀರ್ಣ ಶಬ್ದ ಬರುತ್ತದೆ. ಆ ಸಮಯದಲ್ಲಿ ನಾನು ಪದೇ ಪದೇ ನಿಮಗೆ ಪರಿಭಾಷೆಗಳನ್ನು ಹೇಳುವುದಿಲ್ಲ. ಆದ್ದರಿಂದ ತಾವುಗಳು ಈಗಲೇ ಇದನ್ನು ಹೇಗಾದರೂ ಮಾಡಿ ಬರೆದು ಕಲಿತು ಕಂಠಪಾಠ ಮಾಡಲೇಬೇಕು. ಗೊತ್ತಾಯ್ತಲ್ಲ? ಟಂಕೋತ್ಕೀರ್ಣ ಯಾಕಂತಾರಪ್ಪ? ಇನ್ನೊಂದ್ಸಲ ಕೇಳ್ತೀರಿ. ಉಳಿಯಿಂದ ಕೆತ್ತಿದ ಕಲ್ಲಿನಲ್ಲಿ ಮೂರ್ತಿಯ ಏಕಾಕಾರವಾಗಿ ಯಥಾಸ್ಥಿತವಾಗಿ ನಿಲ್ಲುವಂತೆ ಆತ್ಮನು ತನ್ನ ಸ್ವಭಾವದಲ್ಲಿ ಸ್ಥಿರ ಆಗುವಿಕೆಯನ್ನು ಇಲ್ಲಿ ಟಂಕೋತ್ಕೀರ್ಣ ಅಂತ ಹೇಳಿದ್ದಾರೆ. ಅರ್ಥ ಆಯ್ತು? ಹಾಂ. ಇನ್ನು ಪ್ರಶ್ನೆ 208, ಅನ್ಯ ಪದಾರ್ಥಗಳ ಸಂಪರ್ಕರಹಿತ ಆತ್ಮ ಅನ್ಯ ಪದಾರ್ಥಗಳನ್ನು ತಿಳಿಯುವುದು ಹೇಗೆ? ಬಹಳ ಒಳ್ಳೆಯ ಪ್ರಶ್ನೆ. ನಿಮಗೆ ಪ್ರಶ್ನೆ ಅರ್ಥ ಆಯಿತು? ಪ್ರಶ್ನೆ ಅರ್ಥ ಆಯಿತು? ಈ ಪ್ರಶ್ನೆ ಅರ್ಥ ಆಗೋದೇ ನಿಮಗೆ ಕಠಿಣ ಅನಿಸ್ತದೆ. ನನಗೆ ಯಾಕೋ ಉತ್ತರಗಳು ಸುಲಭವಾಗಿ ಕಾಣ್ತವೆ, ಆ ಪ್ರಶ್ನೆನೇ ಅರ್ಥ ಆಗೋದು ಕಠಿಣ ಆಗಿ ಕಾಣ್ತಾ ಇದೆ. ಇನ್ನೊಂದು ಸಲ ಕೇಳ್ರಿ ನೋಡಿ. ಈಗ ನಿಶ್ಚಯನಯದಿಂದ ಹೇಗೆ ಅನ್ಯ ಪದಾರ್ಥಗಳ ಸಂಪರ್ಕದಿಂದ ರಹಿತ ಆತ್ಮ ಇದ್ದಾನೆ, ಇದಂತೂ ನಿಮ್ಗೆ ಗೊತ್ತಿದೆಯಲ್ವಾ? ಇದು ನಿಶ್ಚಯನದ ಕಥನ ಇದೆಯಲ್ವಾ? ಹಾಗಾದರೆ ಅನ್ಯ ದ್ರವ್ಯಗಳ ಸಂಪರ್ಕದಿಂದ ರಹಿತನಾದ ಆತ್ಮ ಅನ್ಯ ಪದಾರ್ಥಗಳನ್ನು ಹೇಗಪ್ಪ ತಿಳಿದ? ಇದು ಪ್ರಶ್ನೆ. ಇನ್ನು ಉತ್ತರ ಕೇಳ್ರಿ. ಎಲ್ಲ ಪದಾರ್ಥಗಳನ್ನು ತಿಳಿಯುತ್ತಾ ಇದ್ದರೂ ಕೂಡ ಅವುಗಳ ಜೊತೆಗೆ ಇವನು ಒಂದಾಗುವುದಿಲ್ಲ. ಪ್ರತ್ಯಕ್ಷ ಉದ್ಯೋತನದಿಂದ ಯಾವಾಗಲೂ ಅಂತರಂಗದಲ್ಲಿ ಪ್ರಕಾಶಮಾನ ಅವಿನಶ್ವರ ಸ್ವತಃ ಸಿದ್ಧ ಪರಮಾರ್ಥದಿಂದ ಭಗವಾನ್ ಜ್ಞಾನ ಸ್ವಭಾವದಿಂದ ಇದ್ದು ಬೇರೆ ಎಲ್ಲ ದ್ರವ್ಯಗಳಿಂದ ಪರಮಾರ್ಥವಾಗಿ ಭಿನ್ನವಿದೆ ಎಂದು ತಿಳಿಯಬೇಕು ಆತ್ಮನನ್ನು. ಅನ್ಯ ದ್ರವ್ಯಗಳನ್ನು ತನ್ನ ಸ್ವಚ್ಛತೆಯಿಂದಲೇ ತಿಳಿದಿರುವುದು ಇದೆ. ಉದಾಹರಣೆಗೆ ಧೂಳು ಇಲ್ಲದ ಕನ್ನಡಿಯಲ್ಲಿ ಇತರೆ ವಸ್ತುಗಳು ಕಾಣುವಂತೆ. ಹಾಗಿದ್ರೆ ನಿಮ್ಗೆ ಏನಪ್ಪ ಗೊತ್ತಾಯಿತು? ನನಗನ್ಸುತ್ತೆ ಇದು ನಿಮ್ಗೆ ಗೊತ್ತಾಗಿದ್ದು ಅನುಮಾನ ಕಾಣ್ತಾ ಇದೆ. ಇರಲಿ, ಇದನ್ನು ಸ್ವಲ್ಪ ಸರಳ ಮಾಡಿ ಹೇಳ್ತೀನಿ, ಇನ್ನೊಂದು ಸಲ ಕೇಳ್ರಿ. ಯಾಕೆಂದರೆ ಈ ಆತ್ಮ ಏನಿದೆ ಇದು ಧೂಳು ಕೂತಂತೆ ಇದೆ ಅಲ್ಲವೇ? ಅಂದರೆ ಕರ್ಮದ ಕಾರಣದಿಂದ. ಅಕಸ್ಮಾತ್ ಆ ಧೂಳು ಏನಾದ್ರು ಸ್ವಚ್ಛವಾದರೆ, ಅಂದರೆ ಕರ್ಮಗಳು ಬಿಡುಗಡೆ ಆಗಿ, ಜ್ಞಾನಾವರಣಿ ಸಂಬಂಧಿ ಕರ್ಮಗಳು ಬಿಡುಗಡೆಯಾಗಿ ಆತ್ಮ ಸ್ವಚ್ಛ ಆದ ಅಂದರೆ ಸ್ವಚ್ಛ ಕನ್ನಡಿಯಂತೆ ಆ ಕನ್ನಡಿಯಲ್ಲಿ ಇತರೆ ವಸ್ತುಗಳು ಹೊಳೆಯುತ್ತವೆ ಅಲ್ಲವೇ? ಹಾಂ, ಅದು ಕನ್ನಡಿಯ ಸ್ವಚ್ಛತೆಯಿಂದ ಹೊಳೆಯುತ್ತವೆ ಅಲ್ವಾ? ಅದೇ ರೀತಿ ಆತ್ಮ ಏನು ಅಂದರೆ ಭಿನ್ನವಾದ, ಅಂದರೆ ಆತ್ಮನಿಂದ ಭಿನ್ನವಾದ ವಸ್ತುವನ್ನು ಕೂಡ ಇದ್ದ ಪ್ರದೇಶದಲ್ಲಿ ಅವನು ತಿಳಿತಾನೆ ಅಲ್ವಾ? ಹಾಂ, ಇನ್ನು ಮುಂದೆ ಅಂದರೆ ಇದರ ಸಂಕ್ಷಿಪ್ತವಾಗಿ ಇದನ್ನು ನಾನು ನಿಮಗೆ ಹೇಳಬೇಕು ಅಂತಂದರೆ, ಆತ್ಮನಿಗೆ ಬೇರೆ ವಸ್ತುಗಳು ಸ್ಪರ್ಶ ಆಗದೆ ದೂರದಲ್ಲಿ ಇದ್ದರೂ ಕೂಡ ಆತ್ಮ ತನ್ನ ಸ್ವಚ್ಛತೆಯಿಂದಲೇ ನೋಡುತ್ತಾನೆ ಮತ್ತು ತಿಳಿಯುತ್ತಾನೆ. ಅರ್ಥ ಆಯ್ತಲ್ಲ? ಹಾಂ, ಅದರ ಹತ್ತಿರ ಹೋಗಿ ಅದನ್ನು ಸ್ಪರ್ಶ ಮಾಡಬೇಕು ಅಂತ ಯಾವ ಕಾರಣನೂ ಇಲ್ಲ, ಹಾಗೆಯೇ ಇಲ್ಲಿದ್ದೇನೆ ಅವನು ತಿಳಿತಾನೆ. ಇದು ಸಾಮಾನ್ಯವಾಗಿ ನಿಮ್ಮ ಅನುಭವದಲ್ಲೂ ಕೂಡ ನಿಮ್ಮ ಇಂದ್ರಿಯಗಳಿಂದ ಸಾಮಾನ್ಯವಾಗಿ ಬರ್ತದೆ. ಇನ್ನು ಪ್ರತ್ಯಕ್ಷ ಜ್ಞಾನದ ವಿಷಯ ಬೇರೆ, ಅದು ಅಂದರೆ ಪರಮಾರ್ಥದ ನಿಶ್ಚಯನದ ವಿಷಯ ಬಹಳ ಗಂಭೀರ, ಅದು ಬಹಳ ಸ್ವಚ್ಛ. ಇದನ್ನು ತಿಳಿತಾ ಹೋದರೆ, ನಿಮಗೆ ವ್ಯವಹಾರದಲ್ಲಿ ತಿಳಿತಾ ಹೋದರೆ ಅದು ಮುಂದೆ ತಾನಾಗಿಯೇ ತಿಳುವಳಿಕೆಗೆ ಬರುತ್ತದೆ. ಇನ್ನು ಮುಂದೆ ಪ್ರಶ್ನೆ 209. ಭಾವ್ಯ ಭಾವಕ ಸಂಕರ ದೋಷ ದೂರ ಮಾಡಿ ಹೇಗೆ ಸ್ತುತಿ ಮಾಡಲಾಗುತ್ತದೆ? ಇದಕ್ಕೋಸ್ಕರ ಈಗ ಆಚಾರ್ಯ ಶ್ರೀ ಕುಂದಕುಂದರು ಜೀವ ಜೀವಾಧಿಕಾರದ ಗಾಥಾ ಸಂಖ್ಯೆ 32 ಹೇಳುತ್ತಾರೆ.
ಜೋ ಮೋಹಂ ತೋ ಜಿನೀತ ನಾಣಾ ಸಹಾಭಾದಿಯಂ ಮುಣದಿ ಆಸಂ ತಂ ಜಿದಾ ಮೋಹಂ ಸಾಹುಂ ಪರಮಟ್ಟ ವ್ಯಾಣಾಯ ವಿಂತಿ.
ಗಾಥೆಯ ಅರ್ಥ, ಯಾವ ಮುನಿಗಳು ಮೋಹವನ್ನು ಜಯಿಸಿ ತನ್ನ ಆತ್ಮನನ್ನು ಜ್ಞಾನ ಸ್ವಭಾವದಿಂದ ಅನ್ಯ ದ್ರವ್ಯ ಭಾವಗಳಿಂದ ಹೆಚ್ಚಾಗಿ ತಿಳಿಯುತ್ತಾರೆ, ಆ ಮುನಿವರ್ಯರನ್ನು ಪರಮಾರ್ಥವನ್ನು ತಿಳಿಯುವವರು ಜಿತಮೋಹರೆಂದು ಹೇಳುತ್ತಾರೆ. ಅಂದರೆ ತಿಳಿಯುತ್ತಾರೆ ಅವರನ್ನು ಆ ರೀತಿ. ಇದು ಗಾಥೆಯ ಅರ್ಥ ಆಯಿತು.
ಪ್ರಶ್ನೆ 210. ಜಿತಮೋಹ ಜಿನ ಅಂದರೆ ಏನು? ಉತ್ತರ: ಭಾವಕ ಮೋಹದ ಅನುಸಾರವಾಗಿ ಪ್ರವೃತ್ತಿ ಮಾಡುವುದರಿಂದ ತಮ್ಮ ಆತ್ಮನು ಭಾವ್ಯರೂಪನಾಗುತ್ತಾನೆ. ಅದನ್ನು ಭೇದಜ್ಞಾನದ ಬಲದಿಂದ ಬೇರೆಯಾಗಿ ಅನುಭವ ಮಾಡುತ್ತಾರೆ. ಅವರು ಜಿತಮೋಹ ಜಿನ ಇದ್ದಾರೆ. ಪ್ರಶ್ನೆ 211. ಶ್ರೇಣಿ ಆರೋಹಣ ಮಾಡುವ ಮುನಿಗಳಿಗೆ ಮೋಹದ ಉದಯ ಅನುಭವದಲ್ಲಿ ಬರುತ್ತದೆಯೇ? ಉತ್ತರ: ಇಲ್ಲ. ಅವರು ತಮ್ಮ ಬಲದಿಂದ ಅವುಗಳ ಉಪಶಮನ ಮಾಡಿ ಆತ್ಮನನ್ನೇ ಅನುಭವಿಸುತ್ತಾರೆ. ಅವರಿಗೆ ಜಿತಮೋಹ ಎನ್ನುತ್ತಾರೆ. ಪ್ರಶ್ನೆ 212. ಹಾಗಾದರೆ ಇಲ್ಲಿ ಮೋಹಕರ್ಮದ ನಾಶವಾಗಿದೆಯೇ? ಉತ್ತರ: ಇಲ್ಲ. ಆತ್ಮನಿಗೆ ಆಗುವ ಅನುಭವದ ಬಗ್ಗೆ ಮಾತ್ರ ಇಲ್ಲಿ ಹೇಳಲಾಗಿದೆ ಅಷ್ಟೇ. ಮೋಹ ನಾಶ ಆಗಲೇಬೇಕು ಎಂಬ ನಿಯಮ ಇಲ್ಲಿ ಇಲ್ಲ. ಈಗ ಸಮಯ ಆಗ್ತದೆ ಅಂತ ಕಾಣುತ್ತದೆ. ಈಗ ನಾಳೆ ನೀವು ಸಮಯಕ್ಕೆ ಸರಿಯಾಗಿ ಬಂದುಬಿಡ್ತೀರಿ, ಬರ್ರಿ.